ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬದ ಪ್ರಯುಕ್ತ ನವರಾತ್ರಿ ಸಮಯದಲ್ಲಿ ನಾವು ಕಳಸಘಟ್ಟ ಸ್ಥಾಪನೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಪ್ರಾಮುಖ್ಯತೆ ನಾವು ಉಪವಾಸಕ್ಕೂ ಸಹ ಕೊಡ್ತೇವೆ. ಉಪವಾಸದ ನಿಯಮಗಳನ್ನು ತಿಳಿದುಕೊಂಡು ನಾವು ಉಪವಾಸ ಆಚರಣೆ ಮಾಡುವುದು ತುಂಬಾ ಒಳ್ಳೆಯದು. ನಾವು ಉಪವಾಸ ಯಾವ ಕಾರಣಕ್ಕೆ ಮಾಡ್ತೇವೆ ಅಂತಂದರೆ, ನವರಾತ್ರಿ ಸಮಯದಲ್ಲಿ ಉಪವಾಸ ಮಾಡುವಂಥದ್ದು ದೈಹಿಕ ಮಾನಸಿಕ ಶುದ್ಧಿ ಮತ್ತು ದೇವಿಯ ಅನುಗ್ರಹ ಪಡೆಯಲು, ಜೊತೆಯಲ್ಲಿ ನಮ್ಮ ಸಂಕಲ್ಪವು ಸಿದ್ಧಿಯಾಗಲು ನಾವು ಈ ಒಂದು ಉಪವಾಸದ ಕ್ರಮವನ್ನು ಅನುಕರಣೆ ಮಾಡ್ತೇವೆ. ಇದರಲ್ಲಿ ತುಂಬ ರೀತಿಯ ಉಪವಾಸಗಳಿರುತ್ತೆ. ಅಂದರೆ ನಿರ್ಜಲ ಉಪವಾಸವನ್ನು ಮಾಡುವವರು ತುಂಬ ಜನ ಇರ್ತಾರೆ. ಅಂದರೆ ನಿರ್ಜಲ ಅಂತಂದರೆ ನೀರನ್ನು ಸಹ ಸೇವಿಸದೆ ಉಪವಾಸ ತುಂಬ ಕಠಿಣವಾಗಿ ಆಚರಣೆ ಮಾಡ್ತಾರೆ. ಆದರೆ ಅದು ತುಂಬ ಮಾಡುವುದು ಕಷ್ಟವಾದ ಕೆಲಸವೇ ಆಗಿರುತ್ತದೆ. ತುಂಬ ಒಂದು ಆರೋಗ್ಯವಾಗಿದ್ದು ಅವರ ಒಂದು ಸಂಕಲ್ಪ ದೃಢವಾಗಿದ್ದಲ್ಲಿ ಮಾತ್ರ ಆ ರೀತಿ ಇರೋದಕ್ಕಾಗೋದು. ಸುಮ್ಮನೆ ನಾವು ಇವತ್ತೊಂದು ಸಂಕಲ್ಪ ಮಾಡ್ಕೊಂಡು ನಾವು ಬೆಳಗ್ಗೆಯಿಂದ ನಾನು ಇವತ್ತು ಉಪವಾಸ ಇದ್ದೇ ಇರ್ತೀನಪ್ಪ ಅಂತ ನಾವು ಅಂದ್ಕೊಂಡು ನಮ್ಮ ಕೈಲಿ ಉಪವಾಸ ಇರೋದಕ್ಕೆ ಆಗದೇನೆ ಹಸಿವಿನಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ ನಮಗೆ ದೇವರ ಪೂಜೆ ಮಾಡೋದಕ್ಕೂ ಮನಸ್ಸು ಬರಲ್ಲ, ಹಸುವಿನ ಕಡೆನೇ ಗಮನ ಇರುತ್ತೆ. ಆ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಉಪವಾಸವನ್ನು ಆಚರಣೆ ಮಾಡುವುದು ಒಳ್ಳೆಯದು. ಇನ್ನು ಎರಡನೆಯ ಉಪವಾಸ ಅಂತ ಬಂದಾಗ ಫಲಹಾರ ಉಪವಾಸ. ಅಂದರೆ ಅವರು ಒಂಬತ್ತು ದಿವಸಗಳು ಕೂಡ ಹಾಲು, ಹಣ್ಣು, ಮೊಸರು, ಪ ಈ ಥರ ಒಂದು ಸರಳವಾದ ಫಲಹಾರ, ಈ ಸಬ್ಬಕ್ಕಿ ಪಾಯಸ ತಿನ್ನುವಂಥದ್ದು, ಒಂದು ಗೆಣಸನ್ನು ತಿನ್ನುವಂಥದ್ದು, ಆಲೂಗಡ್ಡೆ, ಈ ರೀತಿಯಾಗಿ ಅವರು ಫಲಹಾರವನ್ನು ಮಾಡಿಕೊಂಡು ಉಪವಾಸವನ್ನು ಮಾಡ್ತಾ ಇರ್ತಾರೆ. ಇನ್ನೊಂದು ಅರ್ಧ ಉಪವಾಸ ಅಂದರೆ ಬೆಳಿಗ್ಗೆ ಪೂಜೆ ಎಲ್ಲ ಬೇಗನೆ ಪೂಜೆ ಮುಗಿಸ್ಕೊಂಡು ಲಘು ಉಪಹಾರವನ್ನು ತೆಗೆದುಕೊಂಡು ಸಂಜೆ ಫಲಹಾರ ಮಾಡುವಂಥದ್ದು, ಈ ರೀತಿಯಾಗೂ ಸಹ ಕೆಲವೊಬ್ಬರು ಮಾಡ್ತಾರೆ. ಇನ್ನೊಂದು ಏಕಭುಕ್ತ ಅಂದರೆ ದಿನಕ್ಕೆ ಒಮ್ಮೆ ಮಾತ್ರ ಸಾತ್ವಿಕವಾದ ಆಹಾರವನ್ನು ತಿನ್ನುವಂಥದ್ದು. ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸ ಇದ್ದು ಸಂಜೆ ದೀಪಾರಾಧನೆ ಆದ ನಂತರದಲ್ಲಿ ರಾತ್ರಿ ಊಟವನ್ನು ಮಾಡುವಂಥದ್ದು, ಈ ರೀತಿಯಾಗೂ ಕೂಡ ಮಾಡ್ತಾರೆ. ಇನ್ನು ಪ್ರಸಾದಕ್ಕೆ ಅಂತ ಇಟ್ಟು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಪ್ರಸಾದಕ್ಕೆ ಇಟ್ಟಿರುವಂಥ ಪ್ರ ಅಂದರೆ ನಾವು ದೇವರಿಗೆ ಏನು ನೈವೇದ್ಯ ಮಾಡ್ತೀವೋ ಅದನ್ನು ಮಾತ್ರ ಸೇವನೆ ಮಾಡಿ ಅವತ್ತು ಸಂಪೂರ್ಣವಾಗಿ ಪೂರ್ತಿ ದಿವಸ ಅವರು ಒಂದು ಫಲಹಾರವನ್ನು ತೆಗೆದುಕೊಂಡು ಉಪವಾಸ ಆಚರಣೆ ಮಾಡ್ತಾರೆ. ಈ ರೀತಿಯಾಗಿ ಒಬ್ಬೊಬ್ಬರು ಅವರವರ ಒಂದು ಸಂಕಲ್ಪದಂತೆ ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ನಾನು ಹೇಳೋದೇನಪ್ಪ ಅಂತಂದರೆ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಮಾತ್ರ ಉಪವಾಸವನ್ನು ಆಚರಣೆ ಮಾಡಿ. ಯಾಕೆ ಅಂತಂದರೆ ಕೆಲವೊಬ್ಬರಿಗೆ ಏನಾಗುತ್ತೆ ಅಂತಂದರೆ ಆರೋಗ್ಯದ ಸರಿ ಇಲ್ಲದ ಸಮ ಸಮಯದಲ್ಲಿ ಏನಾಗುತ್ತೆ ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಲೆ ಮಾತ್ರೆ ತೆಗೆದುಕೋಬೇಕಾಗಿರುತ್ತೆ. ಅಯ್ಯೋ ಪೂಜೆ ಮಾಡಬೇಕು, ಹೇಗೆ ತೆಗೆದುಕೊಳ್ಳೋದು ಅಂತ ಹೇಳಿ ಅದನ್ನು ಸ್ಕಿಪ್ ಮಾಡುವಂಥದ್ದು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಒಂದು ಲೋಟ ಹಾಲನ್ನು ತೆಗೆದುಕೊಂಡು ಮಾತ್ರೆ ತೆಗೆದುಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಿ. ಸಂಪೂರ್ಣವಾಗಿ ಉಪವಾಸ ಇರೋದಕ್ಕೆ ಹೋಗಬೇಡಿ. ಯಾರಿಗೆ ಅಂತಂದರೆ ಬಾಣಂತಿಯರು, ಗರ್ಭಿಣಿಯರು, ಅದ್ರ ಜೊತೆಯಲ್ಲಿ ಆರೋಗ್ಯದಲ್ಲಿ ಏರುಪೇರು ಇರುವಂಥವರು, ಆಮೇಲೆ ವಯಸ್ಸಾದಂಥವರು, ಎಲ್ಲರಿಗೂ ಕೂಡ ಏನಪ್ಪ ಅಂತಂದರೆ ಸಂಪೂರ್ಣವಾಗಿ ನೀವು ಉಪವಾಸ ಇದ್ದೇ ಆಚರಣೆ ಮಾಡಬೇಕು ಆ ಥರ ಏನಿರೋದಿಲ್ಲ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮಟ್ಟಿಗೆ ಪೂಜೆಯನ್ನು ಮಾಡಿಕೊಂಡು ನೀವು ಒಂದು ಲಘು ಉಪಹಾರವನ್ನು ತೆಗೆದುಕೊಂಡು ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು.
ನೋಡಿ, ಸರಳವಾಗಿ ಹೇಳಬೇಕು ಅಂತಂದರೆ ಉಪವಾಸ ಅಂತಂದರೆ ಉಪವಾಸ ಮಾಡುವವರು ತಮ್ಮ ಶಕ್ತಿ, ಆರೋಗ್ಯ ಮತ್ತು ಅವರ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಉಪವಾಸವನ್ನು ಮಾಡಬೇಕಾಗುತ್ತದೆ. ಕಠಿಣ ಉಪವಾಸ ಮಾಡೇನೆ ನಾವು ಪೂಜೆ ಮಾಡಿದ್ರೆ ನಮಗೆ ಸಿದ್ಧಿ ಆಗೋದು ಅನ್ನುವುದು ತಪ್ಪು ತಿಳುವಳಿಕೆ. ಹಾಗಾಗಿ ಕಠಿಣ ಉಪವಾಸ ಕಡ್ಡಾಯವಾಗಿರೋದಿಲ್ಲ. ಮುಖ್ಯವಾಗಿ ಭಕ್ತಿ, ಶ್ರದ್ಧೆ ಮತ್ತು ನಿಯಮ ಪಾಲನೆ ಮಾಡಿದರೆ ಅಷ್ಟೇ ಸಾಕು. ಹಾಗೆಯೇ ಈ ಉಪವಾಸ ಇರುವಂಥ ಸಂದರ್ಭದಲ್ಲಿ ಜೊತೆಯಲ್ಲಿ ಈ ಹತ್ತು ದಿವಸ ನಾವು ಏನು ನವರಾತ್ರಿ ಆಚರಣೆ ಮಾಡ್ತೀರೋ ಆ ಒಂದು ಸಂದರ್ಭದಲ್ಲಿ ಏನನ್ನು ನಾವು ಸೇವನೆ ಮಾಡಲೇಬಾರದು ಅಂತಂದರೆ, ಈಗ ನೀವು ಏನಾದರೂ ಒಂದು ಉಪ್ಪಿಟ್ಟು ಮಾಡ್ಕೊಳ್ತೀರಿ ಅಂತ ಅಂದ್ಕೊಳ್ಳೋಣ. ಅಂತ ಉಪ್ಪಿಟ್ಟು ಮಾ ಉಪ್ಪಿಟ್ಟು ಅವಲಕ್ಕಿ ಮಾಡ್ಕೊಂಡಿರೋ ಸಂದರ್ಭದಲ್ಲಿ ನಾವು ಉಪ್ಪನ್ನು ಬಳಸಬೇಕಾಗುತ್ತದೆ. ಆದರೆ ಉಪ್ಪು ಅಂತಂದಾಗ ಯಾವ ಉಪ್ಪನ್ನು ಬಳಸಬಾರ್ದು ಅಂದರೆ ಪುಡಿ ಉಪ್ಪಿರುತ್ತಲ್ಲ ಮನೇಲಿ, ಅದನ್ನು ನಾವು ಬಳಸೋದಕ್ಕೆ ಹೋಗಬಾರ್ದು. ಆದಷ್ಟು ಸಮುದ್ರದ ಉಪ್ಪು ಸಿಕ್ಕೇ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಆ ರೀತಿಯಾಗಿ ಉಪ್ಪನ್ನು ಉಪಯೋಗಿಸ್ಕೋಬೇಕು. ಅದು ನಿಮಗೆ ಸಿಗದೆ ಹೋದಾಗ ನೀವು ಅಡುಗೆಗೆ ಸಾಂಬಾರಿಗೆ ಹಾಕೋದಕ್ಕೆ ಅಂತ ಕಲ್ಲು ಉಪ್ಪನ್ನು ಬಳಸ್ತೀರಲ್ಲ, ಅದೇ ಉಪ್ಪನ್ನು ಪುಡಿ ಮಾಡಿ ನೀವು ಒಂದು ಉಪ್ಪಿಟ್ಟು ಅವಲಕ್ಕಿ ಅದಕ್ಕೆ ಹಾಕ್ಕೊಂಡು ನೀವು ಉಪಯೋಗಿಸ್ಕೋಬೇಕಾಗುತ್ತದೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಈ ಈಗ ನಾವು ಏನು ಈ ಉಪವಾಸ ಇದ್ದಂಥ ಸಂದರ್ಭದಲ್ಲಿ ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ ಆದಷ್ಟು ಉಪವಾಸವನ್ನು, ಅಂದರೆ ನಾವು ಏನಾದರೂ ಆಹಾರವನ್ನು ತಯಾರಿ ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ ಇವೆಲ್ಲವನ್ನು ಕೂಡ, ಕುಂಬಳಕಾಯಿ ಇವೆಲ್ಲವನ್ನು ಕೂಡ ನಾವು ಉಪಯೋಗಿಸೋದಕ್ಕೆ ಬರೋದಿಲ್ಲ. ಆಮೇಲೆ ಮಾಂಸಾಹಾರ ಸೇವನೆ ಮಾಡಲೇಬಾರದು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮನೆಯಲ್ಲಿ ಅದೆಲ್ಲನೂ ಕೂಡ ಕಟ್ಟುನಿಟ್ಟಾಗಿ ಪಾಲನೆ ಮಾಡೋದೇ ಇಲ್ಲ. ಆದರೆ ಕೆಲವರಿಗೆ ಪೂಜೆ ಮಾಡಬೇಕು ಅಂತೇಳಿ ತುಂಬಾ ಆಸಕ್ತಿ ಇರುತ್ತೆ. ನೀವು ಆದಷ್ಟು ಏನು ಮಾಡಬೇಕು ಅಂತಂದರೆ ಅರ್ಲಿ ಮಾರ್ನಿಂಗೆ ನೀವು ಪೂಜೆ ಮಾಡ್ಕೊಳ್ಳಿ. ನೀವು ಅಂಥವೆಲ್ಲ ಮುಟ್ಟೋದಾದರೆ ದಯವಿಟ್ಟು ಆ ಥರ ಎಲ್ಲ ಅಂದರೆ ಹಗಲಿನಲ್ಲಿ ಪೂಜೆ ಮಾಡೋದಕ್ಕೆ ಹೋಗಬೇಡಿ, ಬೆಳಗ್ಗೆನೇ ಎಲ್ಲ ಪೂಜೆಯನ್ನು ಮುಗಿಸ್ಕೊಂಡ್ಬಿಡಿ. ಈ ರೀತಿಯಾಗಿ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಉಪವಾಸದಲ್ಲಿ ಇಟ್ ದೇವರಿಗೆ ಇಟ್ಟಿರುವ ಪ್ರಸಾದ ನೀವು ಸೇವನೆ ಮಾಡ್ಬೋದಾ ಅಂತ ಕೇಳಿದ್ದೀರಿ. ಆ ಸಂದರ್ಭದಲ್ಲಿ ಏನಪ್ಪ ಅಂತಂದರೆ, ಈಗ ನಾವು ದೇವರಿಗೆ ನೈವೇದ್ಯ ಅಂತೇಳಿ ಅನ್ನದಲ್ಲಿ ಮಾಡಿರುವಂಥ ಪ್ರಸಾದ ನಾವು ಮಾಡೇ ಮಾಡ್ತೀವಿ. ಈಗ ಯಾಕಂದರೆ ಅಮ್ಮನವರಿಗೆ ಅನ್ನದಲ್ಲಿ ಮಾಡಿರೋ ಪ್ರಸಾದ ತುಂಬ ಶ್ರೇಷ್ಠವಾದದ್ದು. ಈಗ ಸಿಹಿ ಸಜ್ಜಿಗೆ ಮಾಡ್ತೇವೆ, ಅಂದರೆ ಸಕ್ಕರೆ ಪೊಂಗಲ್ ಮಾಡ್ತೇವೆ, ಖಾರ ಪೊಂಗಲ್ ಮಾಡ್ತೇವೆ. ಈ ಥರ ಎಲ್ಲ ನಾವು ಮಾಡಿದಾಗ ಉಪವಾಸ ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಸ್ಪೂನಷ್ಟು ತೆಗೆದುಕೊಳ್ಳೋದ್ರ ತಪ್ಪೇನಿಲ್ಲ. ಯಾಕಂದರೆ ದೇವರ ಇಟ್ಟಿರುವಂಥ ಪ್ರಸಾದ ನಾವು ತೆಗೆದುಕೊಳ್ಳೋದ್ರಿಂದ ಅದರಲ್ಲಿ ತುಂಬಾ ವಿಶೇಷ ಶಕ್ತಿ ಇರುತ್ತೆ. ಹಾಗಾಗಿ ನಮ್ಗೆ ಅದು ಒಳ್ಳೇದಾಗೇ ಆಗ್ತಾ ಹೋಗುತ್ತದೆ. ಆದರೆ ಯಾವಾಗ ನಾವು ಅದನ್ನು ಸೇವನೆ ಮಾಡಬಾರ್ದು ಅಂದರೆ ಏಕಾದಶಿ ಸಮಯದಲ್ಲಿ ನಿರ್ಜಲ ಉಪವಾಸ ಇರ್ತೇವೆ, ಆ ಒಂದು ಸಂದರ್ಭದಲ್ಲಿ ಅನ್ನವನ್ನು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ದೇವರಿಗೆ ಅರ್ಪಿಸಿದಂಥ ಆಹಾರ ಏನಪ್ಪ ಅಂತಂದರೆ ತುಂಬಾ ಒಂದು ಪವಿತ್ರ ಶುದ್ಧವಾಗಿರ್ತದೆ, ಅದರಲ್ಲಿ ಒಂದು ವಿಶೇಷ ಶಕ್ತಿ ಇರ್ತದೆ. ಹಾಗಾಗಿ ನಾವು ಪ್ರಸಾದ ಸೇವನೆ ಮಾಡದೇ ಇರೋದಕ್ಕೆ ಆಗೋದೇ ಇಲ್ಲ. ನಿಮಗೆ ಇನ್ನೊಂದು ರೀತಿಯಲ್ಲಿ ನಾನು ಹೇಳಬಲ್ಲೆ, ಬೆಳಗ್ಗೆಯಿಂದ ಈಗ ಉಪವಾಸ ಇರ್ತಿರಲ್ಲ, ಆ ಪ್ರಸಾದವನ್ನು ಸಂಜೆಯ ಸಮಯದಲ್ಲಿ ನೀವು ಉಪವಾಸ ಬಿಟ್ಟ ನಂತರದಲ್ಲಿ, ಈಗ ರಾತ್ರಿ ಮ ಒಂದು ಮಂಗಳಾರತಿ ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ನೀವು ಆ ದೇವರಿಗೆ ಇಟ್ಟಿರೋ ಪ್ರಸಾದವನ್ನು ನೀವು ಸೇವನೆ ಮಾಡ್ಬೋದು. ಆ ರೀತಿಯಾಗೂ ಮಾಡ್ಬೋದು. ಕೆಲವೊಬ್ಬರು ಉಪವಾಸ ಇರೋದಕ್ಕೆ ಆಗೋದಿಲ್ವಲ್ಲ, ಅವರು ಒಂದು ಲಘು ಉಪಹಾರ ತೆಗೆದುಕೊಳ್ತಾರೆ, ಅಂಥವರು ಬೆಳಗ್ಗೆ ದೇವರಿಗೆ ಇಟ್ಟಿರೋ ಪ್ರಸಾದವನ್ನು ನೀವು ಸೇವನೆ ಮಾಡ್ಬೋದು. ಆ ರೀತಿಯಾಗಿ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ನೀವು ಮಾಡಿಕೊಳ್ಳಬಹುದು. ಇನ್ನು ಉಪವಾಸವನ್ನು ಯಾವಾಗ ಮುಕ್ತಾಯ ಮಾಡಬೇಕು ಅಂತಂದರೆ, ಈಗ ನೀವು ಅಷ್ಟಮಿ ಆಮೇಲೆ ನವಮಿ ತಿಥಿಯಲ್ಲೂ ಕೂಡ ಒಂದು ಕನ್ಯಾ ಪೂಜೆ ಅಂತ ಮಾಡ್ತಾರೆ. ಅಷ್ಟಮಿ ತಿಥಿಯಲ್ಲೂ ಮಾಡ್ತಾರೆ. ಒಂದು ಕೆಲವೊಬ್ಬರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರೋದ್ರಿಂದ ಅದರ ನಂತರದ ದಿವಸವೂ ಕೂಡ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಕನ್ಯಾ ಪೂಜೆ ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡ್ಬೋದು. ಇಲ್ಲ ಅಂತಂದರೆ ತುಂಬ ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತೀರಿ ಅಂದರೆ ವಿಜಯದಶಮಿ ದಿವಸ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ನವಮಿವರೆಗೂ ನೀವು ಉಪವಾಸ ಆಚರಣೆ ಮಾಡಿಕೊಂಡು ವಿಜಯದಶಮಿ ದಿವಸ ನೀವು ದೇವರಿಗೆ ಒಂದು ವಿಶೇಷ ಪ್ರಸಾದ ಅಂತ ಮಾಡಿಕೊಂಡು ಪೂಜೆಯನ್ನು ಮಾಡಿ ಮಂಗಳಾರತಿ ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಆಮೇಲೆ ಮತ್ತೊಂದು ಏನಪ್ಪ ಅಂತಂದರೆ, ನೀವು ದೇವರಿಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಮಾಂಸ, ಈರುಳ್ಳಿ, ಬೆಳ್ಳುಳ್ಳಿ, ಮೊಟ್ಟೆ, ಮದ್ಯ ಇಂಥವು ಯಾವೂ ಕೂಡ ಒಂದು ತಾಮಸಿಕ ಪದಾರ್ಥ ಇದ್ದರೆ ಅದು ಯಾವುದು ಕೂಡ ಉಪವಾಸ ಇದ್ದಾಗ ನವರಾತ್ರಿ ಪೂಜೆ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಸೇವನೆ ಮಾಡಬಾರ್ದು. ಮನೆಯಲ್ಲೂ ಸಹ ನೀವು ಅದನ್ನೆಲ್ಲವನ್ನು ಕೂಡ ತಯಾರಿ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ದೇವರಿಗೆ ಇಟ್ಟಿರೋ ಪ್ರಸಾದದಲ್ಲಿ ಇನ್ನೂ ಒಂದು ರೀತಿಯಲ್ಲಿ ನೀವು ಸೇವನೆ ಮಾಡ್ಬೋದು. ಹಾಲು, ಹಣ್ಣು, ಸಬ್ಬಕ್ಕಿ ಪಾಯಸ, ಒಂದು ಸಿಹಿ ಏನೇ ಒಂದು ಮಾಡಿಟ್ಟರು ಕೂಡ ಅದು ದೇವರಿಗೆ ಅರ್ಪಿಸಿದ ನಂತರ ನೀವು ಕೂಡ ಒಂದು ಪ್ರಸಾದವಾಗಿ ತೆಗೆದುಕೋಬೋದು. ಆ ಉಪವಾಸವನ್ನು ಅದು ಹಾಳು ಮಾಡುವುದಿಲ್ಲ. ಅದರ ಬದಲಾಗಿ ವ್ರತದ ಫಲವನ್ನು ಕೂಡ ನಮಗೆ ದುಪ್ಪಟ್ಟು ಫಲ ನಮಗೆ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ನಾವು ಇದರಲ್ಲಿ ನೀವು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಳ್ಳಬಹುದು. ಯಾರು ಮಾಡೋದಕ್ಕಾಗೋದಿಲ್ಲ ಅಂತಂದರೆ ನಿರ್ಜಲ ಉಪವಾಸ ಮಾಡುವಂಥವ್ರು, ಕಠಿಣ ಉಪವಾಸ ಮಾಡುವ ಅನ್ನದಲ್ಲಿ ಮಾಡಿರುವಂಥ ಪ್ರಸಾದ ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ರಾತ್ರಿಯ ಸಮಯದಲ್ಲಿ ನೀವು ಉಪವಾಸ ಬಿಟ್ಟ ನಂತರದಲ್ಲಿ ಸೇವನೆ ಮಾಡಬಹುದು. ಅದರ ಜೊತೆಯಲ್ಲಿ ಈಗ ನವರಾತ್ರಿ ಸಂದರ್ಭದಲ್ಲಿ ಏನಪ್ಪ ಅಂದರೆ ಬೆಳಗ್ಗೆ ಬೇಗನೆ ಎದ್ದಿರ್ತೀರಿ, ಬನ್ನಿ ಮರದ ಪೂಜೆಯನ್ನು ಮಾಡ್ಕೊಂಡಿರ್ತೀರಿ, ಉಪವಾಸನೂ ಇರ್ತೀರಿ, ಮನೇಲಿ ಪೂಜೆನೂ ಸಹ ಮಾಡ್ತಾ ಇರ್ತೀರಿ. ಅಂಥ ಸಂದರ್ಭದಲ್ಲಿ ಮಲಗ್ಬೋದಾ ಅಂತೇಳಿ ತುಂಬ ಜನ ಕೇಳಿದ್ದೀರಿ. ಅದು ಮಲಗೋದು ಅಂತಂದರೆ ಏನಪ್ಪ ಅಂದರೆ ನಿದ್ದೆ ಮಾಡೋ ಹಾಗಿಲ್ಲ, ಸುಮ್ಮನೆ ಹಾಗೇನೇ. ಯಾಕಂತಂದರೆ ಈಗಿನ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬರ್ತಿರುತ್ತೆ, ತುಂಬ ಕೆಲಸಗಳಾಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಮಲಗದೇ ಇರೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನೀವು ರೆಸ್ಟನ್ನು ಮಾಡ್ಬೋದು, ವಿನಃ ನಿದ್ದೆ ಮಾಡೋದಕ್ಕೆ ಬರೋದಿಲ್ಲ. ಆದಷ್ಟು ಸಂಪೂರ್ಣವಾಗಿ ನೀವು ಅವತ್ತಿನ ದಿವಸ ದೇವರ ಧ್ಯಾನ ಮಾಡಿಕೊಂಡೇ ಇರಬೇಕು. ರಾತ್ರಿ ಬೇಗನೆ ಬೇಕಾದ್ರೆ ನೀವು ಮಲಗಬಹುದು. ಇದು ಆರೋಗ್ಯವಂತರಿಗೆ ಮಾತ್ರ ಇದು ಅನ್ವಯಿಸುತ್ತದೆ. ಸ್ವಲ್ಪ ಹುಷಾರಿಲ್ಲ ಅಂತ ನಾವು ಮಾತ್ರೆ ತೆಗೆದುಕೊಳ್ಳುವಂಥವರು, ವಯಸ್ಸಾದಂಥವ್ರಿಗೆ ಈ ಥರ ಇದೇನು ಅನ್ವಯಿಸೋದಿಲ್ಲ. ನೀವು ಆರಾಮಾಗಿ ಪೂಜೆ ಮಾಡಿಕೊಂಡು ನಿಮ್ಮ ಯಥಾ ಪ್ರಕಾರ ನೀವು ಪ್ರತಿನಿತ್ಯ ಯಾವ ರೀತಿ ಇರ್ತೀರೋ ಅದೇ ರೀತಿಯೇ ನೀವು ಜೀವಿಸಬಹುದು. ಹಾಗೆಯೇ ಈಗ ಜಾಬ್ ಮಾಡುವಂಥವರು ಅಥವಾ ಈಗಾಗಲೇ ಹೇಳಿದಾಗೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಇರುವಂಥವರು, ವಯಸ್ಸಾದಂಥವರು ನೀವು ಈ ರೀತಿಯೂ ಕೂಡ ಬದಲಾವಣೆ ಮಾಡ್ಕೋಬೋದು. ಒಂದು ಈಗ ಹೊರಗೆ ಹೋಗ್ತಾ ಇರ್ತೀರಿ, ನೀವು ಬೆಳಗ್ಗೆಯಿಂದ ರಾತ್ರಿ ತನಕ ಹೊರಗೆ ಇರಬೇಕಾಗತ್ತೆ. ಆ ಸಂದರ್ಭದಲ್ಲಿ ನೀವು ಒಂದು ಬಾಕ್ಸಿಗೆ ಅವಲಕ್ಕಿ, ಮೊಸರು, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಹೋಗ್ಬೋದು, ಡ್ರೈ ಫ್ರೂಟ್ಸ್ ತೆಗೆದುಕೊಂಡು ಹೋಗ್ಬೋದು, ಹಣ್ಣುಗಳು ಪೀಸಸ್ ಮಾಡಿ ತೆಗೆದುಕೊಂಡು ಹೋಗ್ಬೋದು. ಈ ರೀತಿಯಾಗಿ ಮಾಡಿಕೊಂಡು ರಾತ್ರಿ ಬಂದು ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಉಪವಾಸದ ನಿಯಮಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಇವತ್ತು ನಾನು ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಎಲ್ಲರೂ ಕೂಡ ಉಪಯುಕ್ತವಾಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.